ಯುವತಿಯರಿಗೆ ಆಧಾರವಾದ ಡ್ರೋನ್, ಕೃಷಿಯಲ್ಲಿ ಡ್ರೋನ್ ಬಳಕೆ ಬಗ್ಗೆ ತರಬೇತಿ, ಯುವತಿಯರ ಸ್ವಾವಲಂಬಿ ಬದುಕಿಗೆ ಮುನ್ನುಡಿ. ಡ್ರೋನ್ ಸದ್ಯ ಎಲ್ಲರಿಗೂ ಚಿರಪರಿಚಿತ ಪದ ಇದು. ಹಾಗಂತ ಡ್ರೋನ್ ಸದ್ಯ ಕೇವಲ ವಿಡಿಯೋ ಶೂಟ್ ಮಾಡಲು ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಕೃಷಿ ಚಟುವಟಿಕೆಯಲ್ಲಿ ಡ್ರೋನ್ ಬಳಕೆ ಬಗ್ಗೆ ಸಾಕಷ್ಟು ಸಂಶೋಧನೆ ನಡೆದಿದ್ದು, ಬೆಳೆಗೆ ಕೀಟನಾಶಕ ಸಿಂಪಡಣೆ ಮಾಡಲು ಡ್ರೋನ್ ಬಳಕೆ ಮಾಡಲಾಗುತ್ತಿದೆ. ಇಂಥ ಕೃಷಿ ಆಧಾರಿತ ಡ್ರೋನ್ ತರಬೇತಿ ಪಡೆದ 12 ಯುವತಿಯರು ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಡ್ರೋನ್ ಹಾರಿಸುತ್ತಿರುವ ಈ ಯುವತಿಯರು ಸದ್ಯ ಕೊಪ್ಪಳ ಜಿಲ್ಲೆಯಲ್ಲಿ ಡ್ರೋನ್ ಸಖಿಯರು ಎಂದೇ ಪರಿಚಿತರಾಗುತ್ತಿದ್ದಾರೆ. ಕೇಂದ್ರ ಸರ್ಕಾರದ ನಮೋ ಡ್ರೋನ್ ದೀದಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ 12 ಯುವತಿಯರು ತರಬೇತಿ ಪಡೆದು ಸ್ವಾವಲಂಬಿ ಜೀವನ ಕಂಡುಕೊಂಡಿದ್ದಾರೆ. ಕೃಷಿಯಲ್ಲಿ ಡ್ರೋನ್ ಬಳಕೆ ಬಗ್ಗೆ ತರಬೇತಿ ಪಡೆದು ಬಾಡಿಗೆ ಆಧಾರಿತ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಮಾಡುತ್ತಿರುವ ಯುವತಿಯರು ಸ್ವಾವಲಂಬಿ ಜೀವನ ಮಾಡುತ್ತಿದ್ದಾರೆ. ಗಂಗಾವತಿ ತಾಲೂಕಿನ ಹೇರೂರು, ಕೆಸರಹಟ್ಟಿ, ಹಣವಾಳ, ಹೋಸ್ಕೆರ, ಶ್ರೀರಾಮನಗರ, ಮರಳಿ ಮತ್ತು ಚಿಕ್ಕಜಂತಕಲ್, ಕಾರಟಗಿ ತಾಲೂಕಿನ ಬೂದುಗುಂಪ ಮತ್ತು ಮುಷ್ಟೂರು, ಕಾಕನೂರು ತಾಲೂಕಿನ ಮಸಬಹಂಚಿನಾಳ ಮತ್ತು ಯರೇಹಂಚಿನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಟ್ಟು 12 ಯುವತಿಯರು ಸದ್ಯ ಡ್ರೋನ್ ಸಖಿಯರಾಗಿದ್ದಾರೆ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಎನ್‌ಆರ್‌ಎಲ್‌ಎಂ ಯೋಜನೆಯಡಿ ಸ್ವಸಹಾಯ ಸಂಘದ ಸದಸ್ಯತ್ವ ಪಡೆದ ಯುವತಿಯರು ಡ್ರೋನ್ ತರಬೇತಿ ಪಡೆದಿದ್ದಾರೆ.
ಕೇಂದ್ರ ಸರ್ಕಾರದ ನಮೋ ದೀದಿ ಡ್ರೋನ್ ಅಂತೇಳಿ ಸ್ಕೀಮಲ್ಲಿ ಈ ಒಂದು ಮಹಿಳೆಯರ ಸ್ವಾವಲಂಬಿ ಜೀವನ ಸಾಗಿಸ್ಲಿಕ್ಕೆ ಅವರಿಗೆ ಸುಮಾರು 20 ದಿನಗಳ ಕಾಲ ತರಬೇತಿ ಜೊತೆಗೆ ಅವರಿಗೆ ತರಬೇತಿ ಸರ್ಟಿಫಿಕೇಟನ್ನು ಕೊಡೋದ್ರ ಮೂಲಕ ಅವರಿಗೆ ಉಚಿತವಾಗಿ ಡ್ರೋನನ್ನು, ಜನ್ರೇಟನ್ನು, ಅವ್ರಿಗೆ ವೆಹಿಕಲನ್ನು ಕೊಡೋದ್ರ ಮೂಲಕವಾಗಿ ಮಹಿಳೆಯರು ಈ ಒಂದು ಪೆಸ್ಟಿಸೈಡ್ಸನ್ನು ಸಿಂಪಡಣೆ ಮಾಡ್ಕೊಳ್ಳಿಕ್ಕೆ, ಡ್ರೋನ್ ಫ್ಲೈ ಮಾಡ್ಕೊಳ್ಳಿಕ್ಕೆ ಅವರಿಗೆ ಒಂದು ಅವಕಾಶ ಇದೆ. ಈ ಒಂದು 12 ಜನ ಮಹಿಳೆಯರು, ಸ್ವಸಹಾಯ ಸಂಘದ ಮಹಿಳೆಯರು ತರಬೇತಿ ಪಡೆದು ಅವರು ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಭತ್ತದ ಹೊಲಗಳಿಗೆ ಸಿಂಪಡಣೆ ಮಾಡಲಿಕ್ಕೆ ಅವರು ಮಾಡ್ತಾಯಿದ್ದಾರೆ. ಅದರಿಂದ ಸ್ವಾವಲಂಬನೆ ಜೀವನ ಮಾಡಿಸ್ತಾಯಿದ್ದಾರೆ. ಅದರಿಂದ ಅವರು ಒಳ್ಳೆಯ ಉತ್ತಮ ರೀತಿಯಿಂದ ಆದಾಯ ಕೂಡ ಗಳಿಸ್ತಾ ಇದ್ದಾರೆ.
ಬದುಕು ಕಟ್ಕೊಂಡು ಜೀವನ ಮಾಡ್ಕೊಂಡು.
ಅದನ್ನು ಬದುಕು ಕಟ್ಕೊಂಡು ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಜೊತೆಗೆ ಅವರು ನಮ್ಮ ತಾಲೂಕಿನಲ್ಲಿ 12 ಜನ ಮಹಿಳೆಯರು ತರಬೇತಿ ಜೊತೆಗೆ ಉದ್ಯೋಗವನ್ನು ಕೂಡ ಕಲ್ಪಿಸ್ಕೊಂಡಿದ್ದಾರೆ.
ನಿಮ್ಮ ಹೆಸರು ಸರ್?
ರಾಮರೆಡ್ಡಿ ಪಾಟೀಲ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ, ಗಂಗಾವತಿ.
ಗಂಗಾವತಿ ಸುತ್ತಲೂ ಸುಗ್ಗಿ ಮತ್ತು ಬೇಸಿಗೆಯಲ್ಲಿ ಭತ್ತ ಬೆಳೆಯುತ್ತಾರೆ. ಅತಿ ಹೆಚ್ಚು ಕೀಟನಾಶಕ ಮತ್ತು ರಸಗೊಬ್ಬರ ಬಳಕೆಯಿಂದ ವಾತಾವರಣ ಮತ್ತು ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ಸವಳು ಭೂಮಿಯಾಗುತ್ತಿದೆ. ಡ್ರೋನ್ ಸಿಂಪರಣೆಯಿಂದ ಚಿಕ್ಕ ಔಷಧಿಯ ಕಣಗಳು ನೇರವಾಗಿ ಎಲೆ ಮೇಲೆ ಬೀಳುತ್ತದೆ. ಔಷಧಿ ಹೀರಿಕೊಳ್ಳುವ ಸಾಮರ್ಥ್ಯ ಹೆಚ್ಚಿರುವುದರಿಂದ ಕೀಟ ನಿರ್ವಹಣೆ ಸುಲಭವಾಗಲಿದೆ. ಜೊತೆಗೆ ಯುವತಿಯರ ಸ್ವಾವಲಂಬಿ ಜೀವನಕ್ಕೆ ಯೋಜನೆ ಸಹಕಾರಿಯಾಗಿದೆ. ಮೈಸೂರು, ಚೆನ್ನೈ ಮತ್ತು ಹೈದರಾಬಾದ್ನ ಏರೋನಾಟಿಕ್ಸ್ ಕೇಂದ್ರದಲ್ಲಿ 15 ದಿನ ತರಬೇತಿ ಪಡೆದು ಡ್ರೋನ್ ಪೈಲಟ್ ಪರವಾನಗಿ ಪಡೆದಿದ್ದಾರೆ. ಈ ಯುವತಿಯರು ಈಗ ಕೀಟನಾಶಕ ಮತ್ತು ದ್ರವರೂಪದ ರಸಗೊಬ್ಬರಗಳನ್ನು ರೈತರ ವಿವಿಧ ಬೆಳೆಗೆ ಡ್ರೋನ್ ಮೂಲಕ ಸಿಂಪಡಣೆ ಮಾಡುತ್ತಿದ್ದಾರೆ. ಭತ್ತ, ಮೆಕ್ಕೆಜೋಳ, ತೊಗರಿ ಮತ್ತು ತೋಟಗಾರಿಕೆ ಬೆಳೆಗಳಿಗೆ ಡ್ರೋನ್ ಮೂಲಕ ಸಿಂಪಡಣೆ ಮಾಡಬಹುದಾಗಿದೆ. ಬಾಡಿಗೆ ಆಧಾರಿತವಾಗಿ ಸಿಂಪಡಣೆ ಮಾಡುವ ಮೂಲಕ ಉತ್ತಮ ಆದಾಯ ಪಡೆಯುತ್ತಿದ್ದಾರೆ.
ನನಗೆ ಇಫ್ಕೋ ಕಂಪ್ನಿಯವರು ಡ್ರೋನ್ ತರಬೇತಿ ಕೊಟ್ಟಿದ್ದರು. ಸುಮಾರು 20 ದಿನಗಳ ಕಾಲ ಮೈಸೂರಲ್ಲಿ ಮತ್ತು ಹೊಸೂರಲ್ಲಿ ಟ್ರೈನಿಂಗ್ ತರಬೇತಿ ನೀಡಿದರು. ಆಮೇಲೆ ನಮಗೆ ಡ್ರೋನು ನಮೋ ಡ್ರೋನ್ ದೀದಿ ಸ್ಕೀಮ್ನಿಂದ ಡ್ರೋನ್ ಕೊಟ್ಟಿದ್ದರು. ಈ ಡ್ರೋನ್ ಎಲ್ಲ ಮಹಿಳೆಯರಿಗೂ ತುಂಬ ಉಪಯೋಗ ಆಗುತ್ತದೆ.
ಜೋರು.
ಇಂತಹ ಸ್ಕೀಮ್ನಿಂದ ಎಲ್ಲ ಗ್ರಾಮೀಣ ಮಹಿಳೆಯರಿಗೂ ಸದುಪಯೋಗ ಪಡೆಯಬೇಕು. ಇದರಿಂದ ಬರುವ ಆದಾಯದಿಂದ ನಾವು ಒಳ್ಳೆ ಉತ್ತಮ ಜೀವನವನ್ನು ಸಾಗಿಸುತ್ತಿದ್ದೇವೆ. ಇಂತಹ ಸ್ಕೀಮ್ನಿಂದ ಎಲ್ಲರಿಗೂ ಉಪಯೋಗವಾಗುತ್ತದೆ.
ಯೋಜನೆಗಳು.
ಇನ್ನು ಮುಂದೆ ಇಂತಹ ಸ್ಕೀಮ್ ಕಂಟಿನ್ಯೂ ಮಾಡಬೇಕು ಅಂತ ನಾವು ಕೋರ್ತೀವಿ.
ಎಷ್ಟು ಜನ ಸಿಕ್ಕಿದೆ ಮೇಡಮ್ ಇದು?
ನಾವು ನಮ್ಮ ಅದರಲ್ಲಿ ಟೋಟಲ್ 10 ಜನ ತಗೊಂಡಿದ್ವಿ.
ಹ್ಞೂ.
ಅದ ಒಂದು ಬ್ಯಾಚ್ ಒಂದು ಬ್ಯಾಚ್ ಆ ಥರ ಫೋರ್ ಬ್ಯಾಚ್ ಮಾಡ್ಕೊಂಡಿದ್ರು.
ಹ್ಞೂ.
ಟೋಟಲ್ 40 ಜನ ಡ್ರೋನ್ ಟ್ರೈನಿಂಗ್ ತಗೊಂಡಿದ್ರು ಇಫ್ಕೋ ಕಂಪ್ನಿನಿಂದ.
ಇದು ಕಷ್ಟ ಅನಿಸ್ತಾ? ಕಷ್ಟ ಅನಿಸ್ತಾ ಏನು?
ಇಫ್ಕೋ ಕಂಪ್ನಿನಿಂದ.
ಕಷ್ಟ ಅನಿಸ್ತಾ ಟ್ರೈನಿಂಗ್?
ಹಾಂ, ಜನರಲ್ ಏರೋನಾಟಿಕ್. ಕಾಸ್ಟ್ ಏನು?
ಅದು ಭಾಳ ಈಸಿ ಅನಿಸ್ತಾ, ಕಷ್ಟ ಅನಿಸ್ತಾ, ಹಾರ್ಡ್ ಅನಿಸ್ತಾ?
ತುಂಬ ಸುಲಭವಾಗಿ ಆಗಿದೆ.
ಹ್ಞೂ.
ಅದು ಭಾಳ ಏನು ಕಷ್ಟ ಏನೂ ಇಲ್ಲ.
ಹ್ಞೂ.
ನಮ್ಗೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ರು.
ಹಾಂ.
ಅದರಿಂದ ನಾವು ಸುಲಭವಾಗಿ ಸ್ಪ್ರೇ ಮಾಡೋಕೆ ಅನುಗುಣವಾಗಿದೆ. ಆಮೇಲೆ ಲೇಬರ್ನಿಂದ ತುಂಬ ಫಾರ್ಮರ್ಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ.
ಇದರಿಂದ ಲೇಬರ್ಗೆ ಅಷ್ಟು ಒಂದು ಕಷ್ಟ ಆಗಲ್ಲ. ಈ ಡ್ರೋನೇ ಒಂದು ಅವ್ರು 4 ದಿನ ಮಾಡೋ ಕೆಲಸ ಡ್ರೋನಿಂದ ನಾವು ಜಸ್ಟ್ ಒಂದು ದಿನದಲ್ಲಿ ಮಾಡ್ಬೋದು.
ಹಾಂ.
ದಿನಕ್ಕೂ 30 ಏಕರ್ಸ್.
ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನ ಬಳಕೆಯಿಂದ ರೈತರಿಗೆ ಸಾಕಷ್ಟು ಅನುಕೂಲ ಆಗಲಿದೆ. 1 ಎಕರೆ ಭತ್ತದ ಜಮೀನಿಗೆ ಕೇವಲ 5 ನಿಮಿಷಗಳಲ್ಲಿ ಕೀಟನಾಶಕ ಸಿಂಪಡಣೆ ಮಾಡಬಹುದು. ಎಲ್ಲ ತರಹದ ಬೆಳೆಗಳಿಗೂ ಡ್ರೋನ್ ಮೂಲಕ ಸಿಂಪಡಣೆ ಮಾಡಬಹುದು. ಒಬ್ಬ ಕಾರ್ಮಿಕ 2 ದಿನ ಮಾಡುವ ಕೆಲಸವನ್ನ ಡ್ರೋನ್ ಕೇವಲ 45 ನಿಮಿಷದಲ್ಲಿ ಮಾಡುತ್ತದೆ. ಸಮತಟ್ಟಾಗಿ ಔಷಧಿ ಸಿಂಪಡಣೆ ಮಾಡುವುದರಿಂದ ಬೆಳೆಯ ಇಳುವರಿ ಸಹ ಹೆಚ್ಚಲಿದೆ. ಡ್ರೋನ್ ತಂತ್ರಜ್ಞಾನ ರೈತರ ಕೃಷಿ ಚಟುವಟಿಕೆಗಳಿಗೆ ಬಹಳ ಉಪಯುಕ್ತವಾಗಿದೆ.